ಶಾಲಾ ಪ್ರಾರಂಭೋತ್ಸವ, ವಿದ್ಯಾರ್ಥಿಗಳಿಗೆ ಸಿಹಿ ಹಂಚಿ ಸ್ವಾಗತಿಸಿದ ಶಿಕ್ಷಕರು. ಪೊನ್ನಂಪೇಟೆ ತಾಲೂಕು ಪೊನ್ನಂಪೇಟೆಯಲ್ಲಿರುವ ಪ್ರಾಥಮಿಕ ವಿಭಾಗದ ಕರ್ನಾಟಕ ಪಬ್ಲಿಕ್ ಶಾಲಾ ಪ್ರಾರಂಭೋತ್ಸವವನ್ನು ಎಸ್ಡಿಎಂಸಿ ಅಧ್ಯಕ್ಷರಾದ ಸಿಎ ಜುನೈದ್ ಅವರ ಅಧ್ಯಕ್ಷತೆಯಲ್ಲಿ ಶಾಲಾ ಮುಖ್ಯೋಪಾಧ್ಯಾಯರಾದ ಬಿಎಂ ವಿಜಯ್ ಅವರ ನೇತೃತ್ವದಲ್ಲಿ ವಿದ್ಯಾರ್ಥಿಗಳಿಗೆ ಸಿಹಿ ಹಂಚಿ ಶಾಲೆಗೆ ಬರಮಾಡಿಕೊಂಡರು. ಪ್ರಾರಂಭೋತ್ಸವದ ಅಂಗವಾಗಿ ಶಾಲೆಯನ್ನು ತಳಿರು ತೋರಣ ಹಾಗೂ ಹೂವುಗಳಿಂದ ಶೃಂಗರಿಸಲಾಗಿತ್ತು. ಈ ಸಂದರ್ಭದಲ್ಲಿ ಶಾಲಾ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕ, ಸಮವಸ್ತ್ರ ಹಾಗೂ ಎಸ್ಡಿಎಂಸಿ ವತಿಯಿಂದ ವಿದ್ಯಾರ್ಥಿಗಳಿಗೆ ಬೆಲ್ಟ್ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಎಸ್ಡಿಎಂಸಿ ಅಧ್ಯಕ್ಷ ಜುನೈದ್ ಅವರು, ಮಕ್ಕಳು ಶಾಲೆಗೆ ಸ್ವಚ್ಛವಾಗಿ ಸಂತೋಷದಿಂದ ಬರಬೇಕು, ಹಾಗೆಯೇ ಶಿಕ್ಷಕರು ಸ್ವಚ್ಛತೆ ಬಗ್ಗೆ ಮಕ್ಕಳಿಗೆ ಅರಿವು ಮೂಡಿಸಬೇಕು ಎಂದರು.
ಇವತ್ತು ಈ ಕಾರ್ಯಕ್ರಮ ಎಲ್ಲ ಮಾಡ್ತಾ ಇರೋದು ನಿಮಗೋಸ್ಕರ, ನೀವು ಸಂತೋಷವಾಗಿ ಶಾಲೆಗೆ ಬರಬೇಕು ಅಂತ. ಇದೇ ರೀತಿ ಪ್ರತಿ ದಿನವೂ ನೀವು ಇದೇ ರೀತಿ ನೀಟಾಗಿ ಸಂತೋಷವಾಗಿ ಶಾಲೆಗೆ ಬರಬೇಕು. ನಮ್ಮ ಶಿಕ್ಷಕರು ನಿಮಗೆ ಇಲ್ಲಿ ಹೇಳ್ಕೊಡ್ತಾ ಇರೋದು ಬರೀ ಪಾಠ ಪುಸ್ತಕದಲ್ಲಿರುವಂತಕ್ಕಂಥ ಪಾಠಗಳು ಮಾತ್ರ ಅಲ್ಲ, ನಿಮ್ಮ ಜೀವನದಲ್ಲಿ ನೀವು ಮುಂದಿನ ಭವಿಷ್ಯ ಯಾವ ರೀತಿ ಕಟ್ಕೋಬೇಕು ಅಂತ ಇರೋ ಒಂದು ಪಾಠವನ್ನು ಇಲ್ಲಿ ಕಲಿಸ್ತಾ ಇದ್ದಾರೆ. ನಿಮ್ಮ ಸ್ವಚ್ಛತೆ ಬಗ್ಗೆ, ನಿಮ್ಮ ಎಲ್ಲ ವಿಚಾರಗಳ ಬಗ್ಗೆನೂ ಶಿಕ್ಷಕರು ಇಲ್ಲಿ ಎಲ್ಲ ಹೇಳ್ಕೊಡ್ತಾ ಇದ್ದಾರೆ. ಅದನ್ನೆಲ್ಲ ನೀವು ಅನುಸರಿಸಿ ನೀವು ಅದನ್ನೆಲ್ಲ ಯಾವ ರೀತಿ ಮಾಡಬೇಕು ಅಂತ ನೀವು ಅಂದ್ಕೊಂಡು ಎಲ್ಲ ಮಾಡಬೇಕು. ಅದೇ ರೀತಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಈ ಯೂನಿಫಾರ್ಮು, ಈ ಒಂದು ಬು ಪಾಠ ಪುಸ್ತಕ, ನಿಮಗಿರೋ ಫುಡ್ ಐಟಮ್ಸು, ಪ್ರತಿ ಬ್ಯಾಗು, ಅದನ್ನು ಹಿಡಿದು ನಮ್ಮ ನಿಮಗೆ ಶೂಸು ಎಲ್ಲ ಕೊಡ್ತಾ ಇರೋದು ನೀವು ಚೆನ್ನಾಗಿ ನೀಟಾಗಿ ಶಾಲೆಗೆ ಬರಬೇಕು ಅಂತ. ದಯವಿಟ್ಟು ಬೆಲ್ಟು, ಅದೇ ರೀತಿ I D card, ದಯವಿಟ್ಟು ಅದನ್ನೆಲ್ಲ ಹಾಕಿ ಸ್ವಚ್ಛತೆಯಿಂದ ಶಾಲೆಗೆ ಬನ್ನಿ. ಎಲ್ಲರೂ ನೀಟಾಗಿ ಬನ್ನಿ. ಇವತ್ತು ಯಾವ ರೀತಿ ಬಂದಿದ್ದೀರಾ, ಈ ಶಾಲಾ ಅಂತ ಹೇಳೋದು ಒಂದು ದೇವ ದೇವಸ್ಥಾನ ಥರ. ನೀವು ದೇವಸ್ಥಾನಕ್ಕೆ ಯಾವ ರೀತಿ ಹೋಗ್ತೀರೋ ಅದೇ ರೀತಿ ಶಾಲೆಗೂ ಬನ್ನಿ. ನಿಮ್ಮ ಶಿಕ್ಷಕರು ಏನು ಹೇಳ್ತಾರೋ ಅದನ್ನು ದಯವಿಟ್ಟು ಸರಿಯಾಗಿ ಕಲೀರಿ. ಓಕೆ, ಮತ್ತೆ ಅದೇ ಅದ್ರ ಜೊತೆನೆ ನೀವು ಸಣ್ಣ ಪುಟ್ಟ ಸಾಮಾಜಿಕ ಸೇವೆಯನ್ನು ಮಾಡಬೇಕು. ಯಾವ ರೀತಿ ಮಾಡಬೇಕು ಅಂತ ಹೇಳಿದರೆ, ನಿಮ್ಮ ಮನೆ ನೀವು ಯಾವ ರೀತಿ ಸ್ವಚ್ಛವಾಗಿದ್ದೀರೋ ಅದೇ ರೀತಿ ನಿಮ್ಮ ಮನೆಗಳು, ಅದೇ ರೀತಿ ಶಾಲೆಯು ನೀವು ಸ್ವಚ್ಛಗೊಳಿಸಬೇಕು. ಅದಕ್ಕೆ ಏನೆಲ್ಲ ಬೇಕು ಅದನ್ನು ಮಾಡಬೇಕು. ಅದೇ ರೀತಿ ನಿಮ್ಮ ಸುತ್ತಮುತ್ತ ಇರುವ ನಿಮಗೆ ಗೊತ್ತಿರೋ ಮಕ್ಕಳು, ಯಾವುದೆಲ್ಲ ಮಕ್ಕಳು ಶಾಲೆಗೆ ಬರ್ತಾ ಇಲ್ವೋ, ಶಾಲೆಗೆ ಬರೋ ವಯಸ್ಸಾಗಿಯೂ ಶಾಲೆಗೆ ಬರ್ತಾ ಇಲ್ವೋ, ಆ ಮಕ್ಕಳನ್ನ ಬಗ್ಗೆ ನೀವು ನಿಮ್ಮ ಕ್ಲಾಸ್ ಟೀಚರ್ ಹತ್ರನೋ ಅಥವಾ ಎಚ್ ಎಮ್ ಹತ್ರನೋ ನೀವು ಹೇಳಿ ಅವ್ರ ಬಗ್ಗೆ ಗಮನ ಹರಿಸಿ ದಯವಿಟ್ಟು ಅವ್ರಿಗೂ ಒಂದು ಶಾಲೆಗೆ ಬರೋ ಅವಕಾಶ ಅವ್ರು ಮಾಡಿಕೊಡ್ತಾರೆ. ಅದೇ ರೀತಿ ಈ ಥರ ಸಣ್ಣ ಪುಟ್ಟ.
ಗ್ರಾಮ ಪಂಚಾಯಿತಿ ಸದಸ್ಯ ರಾಮಕೃಷ್ಣ ಮಾತನಾಡಿ, ತಾವೇ ಸ್ವತಃ ಮಕ್ಕಳ ಮನೆ ಮನೆಗೆ ತೆರಳಿ ಮಕ್ಕಳಿಗೆ ಆಹ್ವಾನ ನೀಡಿದರು. ಶಾಲೆ ಆರಂಭದ ದಿನ ಕೆಲವು ಮಕ್ಕಳು ಗೈರು ಹಾಜರಾಗಿರುವುದಕ್ಕೆ ಬೇಸರ ವ್ಯಕ್ತಪಡಿಸಿದರು.
ಗಣ್ಯಾತಿ ಗಣ್ಯಗಳ ಗ- ಗ- ಗಣ್ಯರೇ ಹಾಗೂ ನನ್ನ ಆತ್ಮೀಯ ಮಕ್ಕಳೇ, ಇಂದು ಪ್ರಾರಂಭೋತ್ಸವ ಅಂತ ನಿಮಗೆ ಚೆನ್ನಾಗಿ ಗೊತ್ತಿದೆ. ಆದರೂ ತುಂಬ ಮಕ್ಕಳು ಬರಲಿಲ್ಲ. ಯಾಕೆಂತಂದ್ರೆ ನಾನು ಮನೆ ಮನೆಗೆ ಹೋಗಿ ಕಳೆದ ತಿಂಗಳು ಮನೆ ಮನೆಗೆ ಹೋಗಿ ಹೇಳಿದ್ದೀನಿ, ಕರ್ನಾಟಕ ಪಬ್ಲಿಕ್ ಸ್ಕೂಲು ಯಾವುದಕ್ಕೂ ಕಮ್ಮಿ ಇಲ್ಲ ಅಂತ ಹೇಳಿದ್ದೀನಿ. ಅಲ್ಲಿಂದ ನಾನು ಸುಮಾರು ಮಕ್ಕಳನ್ನ ಈಗ ಮೊನ್ನೆ ಅಡ್ಮಿ ನಿನ್ನೆ ಮೊನ್ ಮೊನ್ನೆ ಅಡ್ಮಿಷನ್ ಆಗಿದೆ. ಅದು ನಾನು ನನ್ನ ಸ್ವಂತ ಇದರಲ್ಲಿ ನಾನು ಅವ್ರನ್ನ ಇಲ್ಲಿ ಸೇರಿಸ್ಲಿಕ್ಕೆ ಕಾರಣ ಯಾಕಂತ ಹೇಳಿದ್ರೆ ನಮ್ಮ ಸ್ಕೂಲು ಯಾವುದಕ್ಕೂ ಕಮ್ಮಿ ಇಲ್ಲ. ಆಗ ಅದೇ ಮನೆಯವರು ಕೇಳಿದ್ರು, ನೀವು ಯಾವ ಸ್ಕೂಲ್ ಸಹ ಓದಿದ್ದು ಅಂತ ಕೇಳಿದ್ರು. ಆಗ ನಾನು ಹೇಳಿದೆ, ನಾನು ಇದೇ ಕರ್ನಾಟಕ ಪಬ್ಲಿಕ್ ಸ್ಕೂಲಲ್ಲೇ ಓದಿದ್ದು. ಆಗ ನಮಗೆ ಇಷ್ಟು ವ್ಯವಸ್ಥೆ ಇರಲಿಲ್ಲ, ಈಗ ಎಲ್ಲ ವ್ಯವಸ್ಥೆ ಇದೆ. ಅದೇ ರೀತಿ ನೀವು ನಿಮ್ಮ ಮಕ್ಕಳನ್ನು ಇಲ್ಲಿಗೆ ಕಳಿಸಿ ಅಂತೇಳಿ ಹೇಳಿದ ಮಟ್ಟಕ್ಕೆ ಒಂದು ನಾಲ್ಕೈದು ಮಕ್ಕಳನ್ನ ಸೇರಿಸಿದ್ದಾರೆ. ಅವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಹೇಳುತ್ತಾ ನನ್ನ ಈ ಮಾತನ್ನು ಮುಗಿಸ್ತಿದ್ದೇನೆ. ಜೈ ಹಿಂದ್.
ದೈಹಿಕ ಶಿಕ್ಷಕ ಮಾದೇಶ್ ಅವರು ಮಾತನಾಡಿ, ಇಂದು ಕರ್ನಾಟಕದಾದ್ಯಂತ ಶಾಲೆ ಪ್ರಾರಂಭೋತ್ಸವ. ಕರ್ನಾಟಕ ಶಿಕ್ಷಣ ಆಯುಕ್ತರ ಸುತ್ತೋಲೆಯಂತೆ ಶಾಲೆಯನ್ನು ಅಚ್ಚುಕಟ್ಟಾಗಿ ಎಸ್ಡಿಎಂಸಿ ಅಧ್ಯಕ್ಷರು, ಆಡಳಿತ ಮಂಡಳಿಯವರು, ಶಾಲಾ ಮುಖ್ಯೋಪಾಧ್ಯಾಯರು, ಶಿಕ್ಷಕ ವೃಂದದವರು, ಪೋಷಕರು ಹಾಗೂ ಮಕ್ಕಳ ಸಹಭಾಗಿತ್ವದಲ್ಲಿ ಮಕ್ಕಳಿಗೆ ಸಿಹಿಯನ್ನು ಹಂಚುವುದರ ಮೂಲಕ ಶಾಲೆಯನ್ನು ಪ್ರಾರಂಭಿಸುತ್ತಿದ್ದೇವೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಶುಭೋದಯ. ಇಂದು ಕರ್ನಾಟಕದಾದ್ಯಂತ ಶಾಲಾ ಪ್ರಾರಂಭೋತ್ಸವವನ್ನು ಗುಣಮಟ್ಟದ ಶಿಕ್ಷಣಕ್ಕಾಗಿ, ಶೈಕ್ಷಣಿಕ ಬಲವರ್ಧನೆಗಾಗಿ ಇಂದು ರಾಜ್ಯಾದ್ಯಂತ ಶಾಲೆ ಪುನರಾರಂಭಗೊಳ್ತಾ ಇದ್ದಾವೆ. ಹಾಗಾಗಿ ಕರ್ನಾಟಕ ಸರ್ಕಾರದ ಸಾರ್ವಜನಿಕ ಸಾಕ್ಷರತಾ ಶಿಕ್ಷಣ ಇಲಾಖೆಯ ಆಯುಕ್ತರ ಸುತ್ತೋಲೆಯಂತೆ ಇಂದು ಕರ್ನಾಟಕ ಪಬ್ಲಿಕ್ ಶಾಲೆ ಪೊನ್ನಂಪೇಟೆ ಇವತ್ತು ಶಾಲಾ ಪ್ರಾರಂಭೋತ್ಸವವನ್ನು ನಮ್ಮ ಎಸ್ ಡಿ ಎಂ ಸಿ ಸಮಿತಿ ವತಿಯಿಂದ ಹಾಗೂ ಶಾಲಾ ಶಿಕ್ಷಕರ ವತಿಯಿಂದ, ಸ್ಥಳೀಯ ಎಲ್ಲ ಸಂಘ ಸಂಸ್ಥೆಯ ಸಹಕಾರದಿಂದ ಇವತ್ತು ನಮ್ಮ ಶಾಲೆಯ ಹಿರಿಯ ಮುಖ್ಯೋಪಾಧ್ಯಾಯರ ಒಂದು ನೇತೃತ್ವದಲ್ಲಿ ಹಾಗೂ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳ ಸಹಭಾಗಿತ್ವದಲ್ಲಿ, ಪೋಷಕರ ಸಹಭಾಗಿತ್ವದಲ್ಲಿ ಇವತ್ತು ನಮ್ಮ ಶಾಲೆಗೆ ಮಕ್ಕಳಿಗೆ ಸಿಹಿಯನ್ನು ವಿತರಣೆ ಮಾಡೋದ್ರ ಮೂಲಕ ಪ್ರಾರಂಭಗೊಳ್ತಾ ಇದೆ.
ಈ ಸಂದರ್ಭದಲ್ಲಿ ಪೊನ್ನಂಪೇಟೆ ಗ್ರಾಮ ಪಂಚಾಯಿತಿ ಸದಸ್ಯರಾದ K V Ramakrishna, Ponnampet cluster C R P ಅವರಾದ T B Jeevan, ಉಪಾಧ್ಯಕ್ಷರಾದ ನಾಗವೇಣಿ, ಸದಸ್ಯರಾದ ಕನ್ಯಾಕುಮಾರಿ, ಲತಾ, ಸಂಜೀನ, ಶಿಲ್ಪಾ, ಶಾಲಾ ಶಿಕ್ಷಕ ವೃಂದದವರಾದ Philomena, P M Rosy, H C Mangalangi, M M Jhansi, Gangamani ಮತ್ತಿತರರು ಉಪಸ್ಥಿತರಿದ್ದರು.
ಹಾಗೂ ಸಮವಸ್ತ್ರ ಹಾಗೂ ಹೊಸ ನೂತನವಾಗಿ ತಂದಿರೋ ಕೂಡ ಎಸ್ ಡಿ ಎಂ ಸಿ ತಂಡದವರು, ಶಾಲಾ ಮುಖ್ಯೋಪಾಧ್ಯಾಯರು, ಉಪಾಧ್ಯಕ್ಷರು, ಸದಸ್ಯರು, ಎಸ್ ಡಿ ಎಂ ಸಿ ವೃಂದದವರಿಗೆ, ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸರ್ವ ಸದಸ್ಯರಿಗೆ.